congress ಪಕ್ಷ ಮತ್ತೆ congress ನಾಯಕತ್ವ, ವಿಶೇಷವಾಗಿ rahulgandi, ಇಡೀ ದೇಶದಲ್ಲಿ ಒಂದು ವದಂತಿಯನ್ನ ಹಬ್ಬಿಸ್ತಾ ಇದ್ದಾರೆ. congressದು, ವಿಶೇಷವಾಗಿ rahulgandi ಅವರದು ಒಂದು ಮನಸ್ಥಿತಿ ಇದೆ. ಈ ಕ್ರಿಕೆಟ್ ಮ್ಯಾಚ್ ಹೋದ್ರೆ ಇವರು ಟಾಸ್ ಹಾಕ್ತಾರಲ್ಲ, ಇವ್ರು ಹೇಳ್ತಾರೆ heads I win, tails you lose ಅಂತ. ಹೆಡ್ಸ್ ಆದ್ರೆ ನಾನ್ ಗೆದ್ದೆ, ಟೈಲ್ಸ್ ಆದ್ರೆ ನೀನ್ ಸೋತೆ ಅಂತ. ದೇಶದ ಒಟ್ಟು ವ್ಯವಸ್ಥೆನ ಅಣಕಿಸುವ, ದೇಶದ ಒಟ್ಟು ವ್ಯವಸ್ಥೆ ಮೇಲೆ ಒಂದು ಪ್ರಶ್ನಾರ್ಥ ಚಿಹ್ನೆ ಮೂಡಿಸುವ, ಒಂದು ಅಪನಂಬಿಕೆ ಮೂಡಿಸುವ ಕಾರ್ಯಾಚರಣೆಯಲ್ಲಿ ಇವತ್ತು rahulgandi ತೊಡಗಿದ್ದಾರೆ. ಮುಂಚೆ ಎಲ್ಲ ಹೇಳಿದ್ರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಇಂದ ನಾವು ಸೋಲ್ತಾ ಇದ್ದೀವಿ ಅಂತ ಇ ವಿ ಎಂ ಮೇಲೆ ಗೂಬೆ ಕೂರಿಸಿದ್ರು. ಅದು ಬಹಳಷ್ಟು ಚರ್ಚೆ ಆಗಿ ಸುಪ್ರೀಂ ಕೋರ್ಟ್ ಇವತ್ತು ಛೀಮಾರಿ ಹಾಕಿದೆ. ಈಗ ಇ ವಿ ಎಂ ಬಿಟ್ರು. ಬಿಹಾರಲ್ಲಿ ಸ್ಪೆಷಲ್ ಒಂದು ಇಂಟೆನ್ಸಿವ್ ರಿವಿಷನ್ ಮಾಡ್ತಾ ಇದ್ದಾರೆ ವೋಟರ್ ಲಿಸ್ಟ್. ನಾವು ಬಹಳ ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ, ವೋಟರ್ ಲಿಸ್ಟ್ ಶುದ್ಧೀಕರಣ ಆಗ್ಬೇಕು. ತೀರೋಗಿರೋರೆಲ್ಲ ವೋಟರ್ ಲಿಸ್ಟ್ ಅಲ್ಲಿ ಬದುಕಿರ್ತಾರೆ, ಬದುಕಿರೋರ್ಗೆ ವೋಟರ್ ಲಿಸ್ಟ್ ಅಲ್ಲಿ ಇರಲ್ಲ. ಒಂದೊಂದು ಹೆಸರು ಮೂರು ನಾಲ್ಕು ಕಡೆ ಇದೆ ಅಂತ ಇವತ್ತು congress ಪಾರ್ಟಿನೂ ಕೂಡ ಇದನ್ನ ಹೇಳಿದೆ. ನಾವು ಬಹಳ ಸಲ ನೋಡ್ತಾ ಇರ್ತೀವಿ, ಆಕೆ ಬಂದು ನಮ್ಮ ಯಜಮಾನರು ಬಂದು ವೋಟ್ ಹಾಕ್ಬಿಟ್ಟು ಹೋಗ್ಬಿಟ್ರ ಅಂತ ಕೇಳಿದ್ರಂತೆ. ಆ ಹೋಗ್ಬಿಟ್ರಮ್ಮ ಅಂತಂದ್ರೆ ಪ್ರತಿ ಸಲ election ಟೈಮಲ್ಲಿ ಮಾತ್ರ ಬರ್ತಾರೆ, ಆಮೇಲೆ ಸಿಗೋದಿಲ್ಲ. ಮತ್ತೆ ನಮ್ಮ ಯಜಮಾನರು ತೀರೋಗಿ ಹದಿನೈದು ವರ್ಷ ಆಯ್ತು, election ಮಾತ್ರ ಬರ್ತಾರೆ ಅಂತ ನಾವು ಗೊತ್ತ, ಅದಕ್ಕೋಸ್ಕರ ಬೇಗ ಬಂದೆ ಇವತ್ತೇ ನಾವು ಸಿಗ್ತಾರ ಅಂತ ಅಂತ. ಇದು ಒಂದು ಅಣಕ ವೋಟರ್ ಲಿಸ್ಟ್ ಬಗ್ಗೆ. ಸೊ ಈ ದೃಷ್ಟಿಯಿಂದ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಏನ್ ಮಾಡ್ತಾ ಇದ್ದಾರೆ ಬಿಹಾರಲ್ಲಿ, ಅದರಲ್ಲಿ ಸುಮಾರು ಲಕ್ಷ ಜನ ತೀರೋಗಿರೋರ್ನ ಅವರು ಕಂಡುಹಿಡಿದಿದ್ದಾರೆ, ಮೂರ್ನಾಲ್ಕು ಕಡೆ ಹೆಸರಿರೋದನ್ನ ಕಂಡುಹಿಡಿದಿದ್ದಾರೆ. ಅದೊಂದು ಅದು ಸುಪ್ರೀಂ ಕೋರ್ಟ್ ಮುಂದೆನೂ ಕೂಡ ಇವತ್ತು ವಾದ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಕರಡಾಗಿದೆ, ಬರ್ಲಿ, ಫೈನಲ್ ಬರ್ಲಿ ಅಂತಾನು ಕೂಡ ಅವರು ಕೂಡ ಹೇಳಿದ್ದಾರೆ. ಈಗ rahulgandi ಅವ್ರದ್ದು ಹೊಸ ಅಸ್ತ್ರ, ಕರ್ನಾಟಕದಲ್ಲಿ ಮತ ಕಳುವು ಆಗಿದೆ. ಮೊದಲೇಳೋರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಎಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಅತ್ಯಂತ ಭರ್ಜರಿ ಜಯನ ಗಳಿಸಿದ್ರು. ಆ ಜಯ ಗಳಿಸಲಿಕ್ಕೆ ಮಂಜುನಾಥ್ ಅವರ ಜನಪ್ರಿಯತೆ ಮತ್ತೆ ಈ ಭಾಗದಲ್ಲಿದ್ದ ಒಂದು ಆಂಟಿ congress ಫೀಲಿಂಗ್ ಏನಿತ್ತು ಅಥವಾ ಮೋದಿಯವರ ವೇವ್ ಏನಿತ್ತು, ಇದೆಲ್ಲಾನು ಕೂಡ ಸೇರ್ಕೊಂಡು ಹೋತು ಮಂಜುನಾಥ್ ಅವರು ಭರ್ಜರಿ ಜಯ. ಅಲ್ಲಿ ಮತ ಕಳುವಾಗಿದೆ ಅಂತ ಹೇಳಿದ್ರು. ಜನ ಎಲ್ಲ ನಕ್ಬಿಟ್ರು, ಮಂಜುನಾಥ್ ಅವರು ಮತ ಕಳುವು ಇದು ಸೇರೋದಿಲ್ಲ ಅಂತ. ಅದಾದ್ಮೇಲೆ ಸಿದ್ದರಾಮಯ್ಯನವರು ಕ್ಲಾರಿಫಿಕೇಶನ್ ಕೊಟ್ಟರು, ಇಲ್ಲ ಇದು ಗ್ರಾಮಾಂತರ ಇಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ಇದು ಬೆಂಗಳೂರು ಕೇಂದ್ರ ಕೇಂದ್ರ ಲೋಕಸಭಾ ಕ್ಷೇತ್ರದ ಮತ ಕಳುವು ಆಗಿದೆ, ವಿಶೇಷವಾಗಿ ಮಹದೇವಪುರದಲ್ಲಿ ಅಂತ ಹೇಳಿದ್ರು.
ಅದಾದ್ಮೇಲೆ ಮಹದೇವಪುರದಿಂದ ರಾಹುಲ್ ಗಾಂಧಿಯವರು ಫ್ರೀಡಂ ಪಾರ್ಕ್ ವರೆಗೂ ಪಾದಯಾತ್ರೆ ಮಾಡೋದು ಪ್ರತಿಭಟನೆ ಅಂತನೂ ಕೂಡ ಹೇಳಿದ್ರು ಆಗಸ್ಟ್ ನಾಲ್ಕನೇ ತಾರೀಕು. ಅದು ಇವತ್ತು ಬದಲಾವಣೆಯಾಗಿ ಆಗಸ್ಟ್ ಐದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಲೇಟೆಸ್ಟ್ ರಾಜಾಜಿನಗರನ ಸೇರಿಸಿದ್ದಾರೆ. ಮಹದೇವಪುರ ಮತ್ತೆ ರಾಜಾಜಿನಗರದಲ್ಲಿ ಮತ ಕಳುವು ಆಗಿದೆ ಅಂತ. ಈಗ ಪ್ರಶ್ನೆ ಇರೋದು, ಮತ ಕಳುವು ಅಂದ್ರೆ ಏನು ಅನ್ನೋದು ಪ್ರಶ್ನೆ. ಮತ ಕಳುವು ಅಂದ್ರೆ ಏನು ಅನ್ನೋದು ಒಂದು ಪ್ರಶ್ನೆ. ಮತ್ತು ವಿಶೇಷವಾಗಿ ರಾಜಾಜಿನಗರದ ಬಗ್ಗೆ ಉಲ್ಲೇಖ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ. A man of abundant common sense, ಮತ್ತೆ ಮತದಾರರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋಷ್ಟು ಶಕ್ತಿ ಇದೆ. ನನ್ಗೆ ಗೊತ್ತಿಲ್ಲ, ತನ್ನ ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೋಬೇಕು ಅಂತ ಒಂದು ಏಕೈಕ ಆಕಾಂಕ್ಷೆಯಿಂದನೇನೋ ರಾಹುಲ್ ಗಾಂಧಿ ಹೇಳಿರೋದಕ್ಕೆ ಜೈ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ಮಹದೇವಪುರ ಮತ್ತೆ ರಾಜಾಜಿನಗರದಲ್ಲಿ ಮತ ಕಳುವು ಆಗಿದೆ ಅಂತ ದಾಖಲೆ ಇದೆ ರಾಹುಲ್ ಗಾಂಧಿ ಅವರ ಹತ್ರ, ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ನಾನು ಇದನ್ನ ರಾಜಾಜಿನಗರದ ಒಟ್ಟು ಮತದಾನಕ್ಕೆ congress ಬಗೆದಿರುವ ಅನ್ಯಾಯ, congress ತೋರಿಸಿರುವ ಅಗೌರವ, congress ಮಾಡಿರೋ ಅವಮಾನ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ರಾಜಾಜಿನಗರನ ನನಗೆ ಮತದಾನದ ಹಕ್ಕು ಬರಕ್ಕಿಂತ ಮುಂಚೆ ನಾನು ನೋಡ್ಕೊಂಡ್ ಬಂದಿದ್ದೀನಿ.